Hello everyone, welcome back to my YouTube channel. ಇದು ನನ್ನ ಸ್ಯಾಟರ್ಡೆ ಹಾಗೆ ಸಂಡೇ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಸಂಡೇ ನನ್ನ ತಂಗಿ ಸೀಮಂತ ಇದೆ, ಸೊ ಅದಕ್ಕೋಸ್ಕರ ನಾವು ಇವತ್ತು ಸ್ಯಾಟರ್ಡೇನೇ ಹೋಗ್ತಾ ಇದ್ದೀವಿ ಅವ್ರ ಮನೆಗೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಗೊರಗುಂಟೆ ಪಾಳ್ಯದಲ್ಲಿ ಯಾವಾಗಲೂ ಜಾಮಲ್ಲಿ ಇರ್ತೀವಿ ನಾವು ಅಂತ. ಸೊ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ರೀಚ್ ಆಗ್ತೀವಿ. ಇವತ್ತು ಹೋಗಿ ಎಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಕೊಂಡು ನಾಳೆಗೆ ಸೀಮಂತಕ್ಕೆ ರೆಡಿ ಆಗಬೇಕು ಅಂತ ಹೋಗ್ತಾ ಇದ್ದೀವಿ. ನಾವು ಇನ್ನೇನು ರೀಚ್ ಆಗ್ತೀವಿ. ನನ್ನ ಈ ಪ್ರಿಪ್ರೇಷನ್ಸ್ ಎಲ್ಲ ನೀವು ನೋಡೋರಂತೆ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವಿನ್ನೇನು ರೀಚ್ ಆದ್ವಿ. ಎಲ್ಲ ತರೋದಕ್ಕೆ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಸಂಜೆ ಆಯಿತು. ಸಂಜೆ ಎಲ್ಲ ರೆಡಿ ಆಗ್ತಿದ್ರು.
ಹಂಗೆ ಹಾಯ್ ಹೇಳು, ನೀನ್ ಹಂಗೆ ಮಾತಾಡು.
ಎಷ್ಟೊಂದು ವೀಡಿಯೋಸ್ನ ನಮ್ಮ ಅಕ್ಕನ ಮಗಳು ಕ್ಯಾಪ್ಚರ್ ಮಾಡಿಕೊಟ್ಟು ನೋಡಿ ಎಲ್ಲ ಅವಳೇ ವೀಡಿಯೋಸ್ ಮಾಡ್ಕೊಂಡು ಎಲ್ರಿಗೂ ಹಾಯ್ ಮಾಡಿ ಅಂತ ಹೇಳ್ತಿದ್ದಾರೆ.
ಹಲೋ,
ತುಂಬ ಹೆಲ್ಪ್ ಮಾಡಿದ್ಲು ನನಗೆ ವೀಡಿಯೋಸ್ ಮಾಡೋದಕ್ಕೆ.
ಎಲ್ರೂ ನೈಲ್ ಪಾಲಿಶ್ ಹಾಕೋತಿದ್ದಾರೆ. ನಮ್ಮ ಮನೇಲಿ ಆಗ್ಲೇ ಪ್ರಿಪ್ರೇಷನ್ ನಡೀತಿದೆ ಫಂಕ್ಷನ್. ಏನ್ ಮಾಡ್ತಿದ್ಯಾ?
ಸೊಪ್ಸಾರು, ಮುದ್ದೆ, ಅನ್ನ ಎಲ್ಲ ಮಾಡಿದೀನಿ. ಎಲ್ಲಾರು ಊಟಕ್ಕೆ ಬನ್ನಿ.
ಫಂಕ್ಷನ್ ಮಾಡ್ಕೊಂಡು ಇವಳೇ ಸುಮ್ನೆ ಕುತ್ಕೊಂಡಿದ್ದಾಳೆ. ಫಂಕ್ಷನ್ ಅಲ್ಲಿ ಓಡಾಡೋರ್ ನೋಡಿ, ಇವರೇ ಫುಲ್ಲು ಪ್ರಿಪೇರ್ ಆಗ್ತಿದ್ದಾರೆ ನಾಳೆ.
ಅಲ್ಲಿ ಮೆಹಂದಿ ಹಾಕಿಸ್ಕೊಳ್ತಿರೋ ನೋಡಿ ನಮ್ಮ ಚಿಕ್ಕಿ ಇವರು, ನಮ್ಮ ಅಮ್ಮನ ತಂಗಿ. ಸೊ ಇವರು ತುಂಬ ಎಲ್ಲ ರೆಡಿ ಆಗ್ತಿದ್ರು ಅಂತ ನಾವು ಇವ್ರನ್ನ ರೇಗಿಸ್ತಿದ್ವಿ, ಸೀಮಂತ ಅವಳ್ದ ನಿಮ್ದ ಅಂತ. ನಾವು ಇವ್ರ ಮನೆಗೆ ಬಂದು ರೆಡಿಯಾಗಿ ಹೋಗೋಣ ಅಂತೇಳಿ ಇಲ್ಲೇ ಬಂದು ಮಲ್ಕೊಂಡ್ವಿ.
ಮಲಕ, ಹೆಂಗಿದೆ ಮೆಹಂದಿ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಸೀಮಂತ ನಿಂದ ಉಷಾದ?
ಮೆಹಂದಿ ಎಲ್ಲ ಹಾಕಿ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು ನೋಡಿ. ಎದ್ವಿ, ಡೆಕೋರೇಷನ್ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ ಎಲ್ರೂ. ಅಲ್ಲಿ ಮಾರ್ನಿಂಗ್ಗೆ ಮತ್ತೆ ನನ್ನ ಸಂಡೇ ವಿಡಿಯೋ ಇದು. ಸಂಡೇ ಸ್ಟಾರ್ಟ್ ಮಾಡಿಕೊಂಡೆ ಸಿಕ್ಸ್ ಓ ಕ್ಲಾಕ್ಗೆ. ಮಾರ್ನಿಂಗ್ ಮಾರ್ನಿಂಗು ಫಾಗ್ ಬೀಳ್ತಾಯಿತ್ತು, ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಚಳಿ ಚಳಿ ಇತ್ತು. ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆಯಲ್ಲ, ಅದರಿಂದ. ನೋಡಿ, ಇದು ಲಗ್ಗೆರೆ ಮೇನ್ ರೋಡ್. ಯಾರ್ಯಾರೆಲ್ಲ ಲಗ್ಗೆರೆಯಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಹಾಯ್ ಮಾಡಿ. ನಾನು ಸ್ಕೂಲು, ಕಾಲೇಜು, ನನ್ನ ಚೈಲ್ಡ್ಹುಡ್ ಲೈಫೆಲ್ಲ ಲಗ್ಗೆರೆಯಲ್ಲೇ ಮೆಮೊರೀಸ್ ಇರೋದು. ಸೊ ಇವಾಗ ಮದುವೆ ಆದಮೇಲೆ ನಾನು ಯಲಹಂಕಕ್ಕೆ ಶಿಫ್ಟ್ ಆಗಿರೋದು. ತುಂಬ ಮೆಮೊರೀಸ್ ಇದೆ ಈ ಏರಿಯಾದಲ್ಲಿ. ನಾವು ನೋಡಿ ಇಲ್ಲಿ ಡೆಕೋರೇಷನ್ ಮಾಡೋದಕ್ಕೆ ಎಂಟ್ರಿ ಕೊಟ್ಟಿದ ತಕ್ಷಣ ಎಷ್ಟು ಚೆನ್ನಾಗಿ ಪಾರಿವಾಳಗಳೆಲ್ಲ welcome ಮಾಡ್ತಾ ಇದೆ. ಮಾರ್ನಿಂಗ್ ಮಾರ್ನಿಂಗ್ ಅದು ಪಿಚಿ ಪಿಚಿ ಕಿಚಿ ಕಿಚಿ ಅಂತ ಸೌಂಡ್ ಕೇಳೋಕ್ಕೆ ಎಷ್ಟು ಚೆನ್ನಾಗಿತ್ತು ಬೆಳಗ್ಗೆ ಬೆಳಗ್ಗೆನೆ. ಬಂದ್ವಿ ಇಲ್ಲಿ ನಮ್ಮ ಆಂಟಿ ಮನೆಗೆ. ನೈಟೇ ಬಂದು ಪೆಂಡಲೆಲ್ಲ ಹಾಕಿ ಹೋಗಿದ್ದಾರೆ. ಸೊ ಇದಾದ್ಮೇಲೆ ನಾವು ಡೆಕೋರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಹೋಗಿ ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾನಲ್ಲಿ ಡೆಕೋರೇಷನ್ಗೆ ನಮ್ಮ ಮನೇಲಿ ಬಾಳೆ ಎಲೆದು ಸ್ಕ್ರೀನ್ ಇತ್ತು, ಸೊ ಅದನ್ನೇ ಯೂಸ್ ಮಾಡ್ಕೊಂಡು ಡೆಕೋರೇಟ್ ಮಾಡೋಣ ಅಂತೇಳಿ ಅದನ್ನೇ ತೊಗೊಂಡು ಬಂದಿದ್ದೆ. ನೋಡಿ, ಇದೇ ಬಾಳೆ ಎಲೆ ಸ್ಕ್ರೀನು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ವರ್ತಿದೆ. ಅದೇ ನಾವು ಇದೇ ರೀತಿ ಬಾಳೆ ಎಲೆನೇ ಮಾಡಬೇಕು ಅಂತಂದರೆ ತುಂಬ ಖರ್ಚಾಗುತ್ತೆ. ಹಾಗೆ ಇದೇ ರೀತಿ ಡೆಕೋರೇಷನ್ಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಕೊಟ್ಟರು ಕೂಡ ಅವ್ರು ಏನಿಲ್ಲ ಅಂದರೂ ಫೈವ್ ತೌಸಂಡ್ ಆದರೂ ಕೇಳ್ತಾರೆ. ನಾವಿಲ್ಲೊಂದು ತೌಸಂಡ್ ಒಳಗಡೆನೆ ನಮ್ಮ ಡೆಕೋರೇಷನ್ ಎಲ್ಲ ಮುಗಿಸ್ಕೊಬಿಟ್ವಿ ನಾವೇ ಮಾಡಿಕೊಂಡು.
ನೀಟಾಗಿ ಒಂದು ಪ್ಲ್ಯಾನ್ ಇದ್ದರೆ ನಾವು ಕೂಡ ಚೆನ್ನಾಗಿ ಡೆಕೋರೇಟ್ ಮಾಡ್ಕೋಬೋದು ಮನೇಲಿರೋ ಐಟಮ್ಸ್ನ ಯೂಸ್ ಮಾಡಿಕೊಂಡು. ಇವಾಗೇನೆಲ್ಲ ಯೂಟ್ಯೂಬಲ್ಲಿರುತ್ತೆ, ನೋಡ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಒಂಥರ ಅಪ್ಡೇಟೆಡ್ ವರ್ಷನ್ ಕಾಲ ಆಗಿಬಿಟ್ಟಿದೆ ಇದೆಲ್ಲ, ಎಲ್ಲನೂ ಯೂಟ್ಯೂಬಲ್ಲಿ ಸಿಗುತ್ತೆ. ನೀವು ಕೂಡ ಯಾವ್ದಾದ್ರು ಫಂಕ್ಷನಿಗೆ ಡೆಕೋರೇಷನ್ ಮಾಡಬೇಕಂದ್ರೆ ಈ ವಿಡಿಯೋ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಫುಲ್ಲು ನೋಡ್ಕೊಳ್ಳಿ ಹೆಂಗೆ ಹೆಂಗೆ ಮಾಡ್ತಾಯಿದ್ದೀನಿ ಅಂತ. ನಾನು ನೋಡಿ ಆ ಸ್ಕ್ರೀನ್ಗೆ ನಾನು ಈ ಸೂಜಿಲಿ ಚುಚ್ಬಿಟ್ಟು ದಾರ ಕಟ್ತಾ ಇದ್ದೀನಿ, ಹೋಲ್ ಮಾಡಿಕೊಂಡು ನೀಟಾಗಿ ಕುತ್ಕೊಳ್ಳುತ್ತೆ ಅಂಥೇಳಿ. ಇಲ್ಲಾಂದರೆ ಗಾಳಿ ಬಂದರೆ ಹಾರಾಡ್ತಿರುತ್ತೆ. ಸೊ ಹಾಗಾಗಿ ಮೇಲೆ ಕೆಳಗೆ ಎಲ್ಲ ಕಡೆನೂ ಸೂಜಿಲಿ ದಾರ ಪೊಣಿಸ್ಕೊಂಡು ಕಟ್ಕೊಂಡೆ, ಈಸಿ ಆಗುತ್ತೆ ಅಂತ. ಸೊ ನೋಡಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇಲ್ಲಿ ಸ್ಕ್ರೀನೆಲ್ಲ ಕಟ್ಟಿದ್ದಾಯಿತು. ಇಲ್ಲಿ ನನ್ನ ತಮ್ಮ ನೋಡಿ ಈ ಥರ ಟ್ರೈಪಾಡ್ ಇಟ್ಕೊಂಡು ಯಾವಾಗಲೂ ವೀಡಿಯೋಸ್ ಮಾಡ್ಕೊಳ್ತಾನೇ ಇರ್ತಾನೆ ಈ ಥರ. ಇವಂದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಜೀವು ವೈಟಿ ಅಂತ, ಹೋಗಿ ಚೆಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅವನಿಗೆ ಗೇಮ್ಸ್ ವಿಡಿಯೋ ಮಾಡ್ತಾ ಇರ್ತಾನೆ, ಅಪ್ಲೋಡ್ ಮಾಡ್ತಿರ್ತಾನೆ, ನೀವು ಕೂಡ ನೋಡಿ. ನೋಡಿ ಇಲ್ಲಿ ಸೀಮಂತ ಮಾಡ್ಕೊಳ್ಳೋಳು ಆಲ್ರೆಡಿ ಸ್ನಾನ ಮಾಡಿ ರೆಡಿಯಾಗಿ ಬಂದು ಕೂತಿದ್ದಾಳೆ. ಇನ್ನೇನು ಮೇಕಪ್ ಮಾಡ್ಕೊಳ್ಳೋದು ಅಷ್ಟೇ ಬಾಕಿ. ನಾವಿಲ್ಲಿ ಮತ್ತೆ ಹೂವಿಂದ ಡೆಕೋರೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾವುದೇ ಟ್ರೆಡಿಷ್ನಲ್ ಆಗಿರೋ ಡೆಕೋರೇಷನ್ಗೆ ಈ ಯೆಲ್ಲೋ ಹಾಗೆ ಆರೆಂಜ್ ಕಲರ್ ಚೆಂಡು ಹೂವು ಏನಿದೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಅದರಲ್ಲೂ ಹಿಂದೆಗಡೆ ಗ್ರೀನ್ ಕಲರ್ ಮ್ಯಾಟ್ ಹಾಕಿ ಈ ಥರ ಯೆಲ್ಲೋ ಮತ್ತು ಆರೆಂಜಲ್ಲಿ ಡೆಕೋರೇಷನ್ ಮಾಡೋದ್ರಿಂದ ಫೋಟೋಸ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಫೋಟೋಸ್ ಎಲ್ಲ ಲಾಸ್ಟಲ್ಲಿ ಕ್ಲಿಪ್ ಮಾತ್ರ ಆ್ಯಡ್ ಮಾಡಿರ್ತೀನಿ, ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲರೂ ಅದು ಅದು ಹಂಗಿರುತ್ತೆ ಇದು ಹಿಂಗಿರುತ್ತೆ ಏನಾದ್ರು ಒಂದು ಹೇಳ್ತಾನೇ ಇದ್ದರು. ಬಟ್ ನಾನೊಂದು ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆ ಇದೇ ರೀತಿ ಮಾಡಬೇಕು ಅಂತ. ಸೊ ಯಾರು ಏನೇ ಹೇಳಿದ್ರು ನಾನು ಹಾಗೆ ಮಾಡೋಣ ಅಂತ ಹಾಗೆ ಮಾಡ್ತಾಯಿದ್ದೆ. ಸೊ ಡೆಕೋರೇಷನ್ ಕೂಡ ಚೆನ್ನಾಗಿ ಬಂದಿತ್ತು ಲಾಸ್ಟಲ್ಲಿ. ನೋಡಿ ಇವರು ನನ್ನ ತಂಗಿ ಹಸ್ಬೆಂಡು ರೆಡಿಯಾಗಿ ಬಂದರು ಹೆಲ್ಪ್ ಮಾಡೋಕ್ಕೆ ಅಂತ, ಆದರೆ ಏನೂ ಹೆಲ್ಪ್ ಮಾಡಲಿಲ್ಲ. ಇವರಿಬ್ಬರು ನನ್ನ ತಮ್ಮಂದರು ನನಗೆ ಹೆಲ್ಪ್ ಮಾಡೋದಕ್ಕಿಂತ ಬರೀ ತಲಾಟೆ ಮಾಡಿದ್ದೇ ಜಾಸ್ತಿ ಆಯಿತು. ಇವನು ನೋಡೋದಕ್ಕಷ್ಟೇ ದೊಡ್ಡವನು, ಆದರೆ ಬರೀ ಎಲ್ಲ ಚಿಕ್ಕ ಮಕ್ಳ ಥರ ತಲಾಟೆ ಮಾಡ್ಕೊಂಡಿರ್ತಾನೆ. ಇಲ್ಲಿ ನಮ್ಮ ಆಂಟಿ ಕುತ್ಕೊಂಡು ನಾವು ಮಾಡೋ ಕೆಲಸಗಳಿಗೆಲ್ಲ ಕಮೆಂಟ್ ಮಾಡ್ತಾಯಿದ್ರು, ಹಾಗಿದೆ ಹಿಂಗಿದೆ, ಅದು ಮಾಡಿ ಇದು ಮಾಡಿ ಅಂತ. ಸೊ ಎಲ್ಲ ಡೆಕೋರೇಷನ್ ಮಾಡಾದಮೇಲೆ ಈ ಸುಗಂಧರಾಜದಿಂದ ಕೆಳಗಡೆ ಒಂಥರ ಬುಟ್ಟ ಥರ ಕಟ್ಟೋಣ ಅಂತ ಹೇಳಿ ಅದನ್ನು ನನ್ನ ತಂಗಿ ರೆಡಿ ಮಾಡಿಕೊಡ್ತಾಯಿದ್ಲು. ಹಾಗೆ ಡೆಕೋರೇಷನ್ ಮಾಡ್ತಾ ಈ ನರಸಿಂಹರಾಜು ಅವ್ರದ್ದು ಆಡಿಯೋ ಇದೆಲ್ಲ ರಿಲೀಸ್ ಆಗಿತ್ತಲ್ಲ, ಸೊ ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ ಎಲ್ಲ.
ಎಲ್ಲೆಲ್ಲೆಲ್ಲ ನರಸಿಂಹರಾಜು ಬಳ್ಳಾಪುರ ಫ್ಯಾನ್ಸ್ ಅವ್ರು ನೋಡು.
ನೀನೇ ಹೇಳಿರ್ತೀಯ.
ಇನ್ನೇನು ಆಲ್ಮೋಸ್ಟ್ ಡೆಕೋರೇಷನ್ ಎಲ್ಲ ಮುಗೀತಾ ಬಂತು. ನಾವೇನೊಂದು ಮಿಸ್ ಮಾಡ್ಕೊಂಡಿದ್ವಿ ಅಂದರೆ, ಸ್ಯಾಟರ್ಡೇ ಹೋಗಿದ್ದಾಗ ನಾನು ಒಂದು ಈ ಕಾಟನ್ ಬಾಕ್ಸ್ ತೊಗೊಂಡು ಅದರಲ್ಲಿ ಡ್ರಾ ಮಾಡೋಣ ಅಮ್ಮ ಮಗುನ ಎತ್ಕೊಂಡಿರೋ ಥರ, ಸೊ ಅದಕ್ಕೆ ಗೋಲ್ಡ್ ಕಲರ್ ಪೇಂಟ್ ಮಾಡಿ ಡ್ರೈ ಮಾಡೋಣ, ಸೊ ಅಲ್ಲಿ ಮಧ್ಯದಲ್ಲಿ ಹಾಕಕ್ಕೆ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ನೋಡಿದ್ರೆ ಸ್ಯಾಟರ್ಡೇ ಏನು ಕೆಲಸಗಳೇ ಮಾಡಿರಲಿಲ್ಲ, ನನ್ನನ್ನೇ ನಾನೇ ಬರಲಿ ಅಂತ ವೆಯ್ಟ್ ಮಾಡ್ಕೊಂಡಿದ್ರು. ಸೊ ಎಲ್ಲ ಕೆಲಸ ಮುಗಿಸೋಷ್ಟ್ರಲ್ಲಿ ನಂಗೆ ಟೈಮೇ ಸಿಗಲಿಲ್ಲ ಅದನ್ನ ಮಾಡೋದಕ್ಕೆ. ಸೊ ಹಾಗಾಗಿ ಅದೊಂದು ಮಿಸ್ ಆಯಿತು. ಅದು ಬಿಟ್ಟರೆ ಫುಲ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಆಲ್ಮೋಸ್ಟ್ ಮುಗ್ದಿದೆ ಡೆಕೋರೇಷನ್ ಎಲ್ಲ ಆಯಿತು. ನೋಡಿ ನೀಟಾಗೆಲ್ಲ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ.
ಹೆಲ್ಪ್ ಮಾಡಿದ್ರು ಚೆನ್ನಾಗಿ ಎಲ್ಲರೂ. ಹೆಲ್ಪ್ ಮಾಡಿದ್ದಕ್ಕೆ ನಂಗೆ ಮಾಡೋದಕ್ಕಾಯಿತು, ಈಸಿ ಆಯಿತು. ಎಲ್ಲರೂ ಜನ ಜಾಸ್ತಿ ಇದ್ದಾಗ ಈ ಥರ ಒಬ್ರೊಬ್ರು ಒಂದೊಂದು ಕೆಲಸ ಮಾಡ್ಕೊಂಬಿಟ್ರೆ ತುಂಬ ಬರ್ಡನ್ ಅಂತ ಅನಿಸೋದೇ ಇಲ್ಲ. ಹಾಗೆ ಎಲ್ಲರೂ ಸಹ ಒಂದೊಂದು ಐಡಿಯಾ ಕೊಡ್ತಿರ್ತಾರೆ, ಹಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಆಗ ನಮ್ಗೆ ಯಾವ್ದು ಚೆನ್ನಾಗಿ ಅನಿಸುತ್ತೆ ಅದನ್ನು ತೊಗೋಬೇಕು. ಚೆನ್ನಾಗಿ ಅನ್ನಿಸ್ತಾ ಇರೋದನ್ನು ಇಲ್ಲ ಇದು ಬೇಡ ಚೆನ್ನಾಗಿ ಕಾಣಿಸಲ್ಲ ಅಂತ ಅವ್ರಿಗೆ ಹೇಳ್ಬಿಟ್ಟು ಸುಮ್ಮನೆ ಆಗಬೇಕು. ಇವರು ನೋಡಿ ಅತ್ತೆನ ಅತ್ತೆ ಆಗಬೇಕು ನಮಗೆ, ಇವರು ಸಹ ಬಂದು ಹೆಲ್ಪ್ ಮಾಡಿದ್ರು, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಸಜೆಷನ್ಸ್ ಕೊಟ್ಟರು. ನೋಡಿ ಮುಂದೆ ನಿಂತ್ಕೊಂಡು ಹೇಳ್ತಿದ್ದಾರೆ. ನಮ್ಮಮ್ಮನೂ ಬಂದರು ಮಧ್ಯದಲ್ಲಿ, ಅದು ಹಂಗಿದೆ ಇದು ಹಿಂಗಿದೆ ಅಂತ ಹೇಳೋದಕ್ಕೆ. ನಾನು ಅವ್ರದ್ದೆಲ್ಲ ಕನ್ಸಿಡರ್ ಮಾಡಿಕೊಂಡು ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡೆ, ಚೆನ್ನಾಗಿ ಬಂತು ಡೆಕೋರೇಷನು. ಮೇಲೆ ಸ್ಕ್ರೀನ್ ಕಾಣ್ತಾನೆ ಇದೆ, ಇನ್ನೊಂದು ಲೇಯರ್ ಹಾಕೋಣ ಹೂವನ ಅಂತ ಹೋಗಿ ನೋಡಿದ್ರೆ ಅದು ಹೂವು ಭಾರ ಇರೋದಕ್ಕೆ ದಾರ ತಡ್ಕೊಳ್ತಾ ಇರಲಿಲ್ಲ, ಅದು ಜಗ್ಗಿ ಜಗ್ಗಿ ಹೋಗ್ತಾಯಿತ್ತು. ಸೊ ಹಂಗಾಗಿ ಬೇಡ ಸಾಕು ಇಷ್ಟೇ ಅಂತ ಸುಮ್ಮನೆ ಆದ್ವಿ. ನೋಡಿ ಈ ಥರ ಬಂದಿದೆ ಡೆಕೋರೇಷನ್ ಫೈನಲಾಗಿ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಸಿಂಪಲಾಗಿತ್ತು. ಅವಳು ಟ್ರೆಡಿಷ್ನಲಾಗಿ ತುಂಬ ಚೆನ್ನಾಗಿ ರೆಡಿ ಆಗೋದ್ರಿಂದ ನಮಗೆ ಗೊತ್ತಿತ್ತು ಈ ಥರ ರೆಡಿ ಆಗ್ತಾಳೆ ಅಂತ. ಸೊ ಹಾಗಾಗಿ ಅದಕ್ಕೆ ಬೇಸ್ ಮೇಲೆ ನಾನು ಈ ಥರ ಡೆಕೋರೇಷನ್ ಮಾಡಿದೆ. ಎಲ್ಲ ಡೆಕೋರೇಷನ್ ಮುಗಿಸಿ ಆಲ್ರೆಡಿ ನಮಗೆ ಬ್ರೇಕ್ಫಾಸ್ಟ್ ರೆಡಿ ಆಗಿತ್ತು. ಚಿತ್ರಾನ್ನ ಹೋಗಿ ಮನೇಲಿ ಕುತ್ಕೊಂಡೆಲ್ಲ ಚಿತ್ರಾನ್ನ ತಿಂದ್ಬಿಟ್ಟು ಮತ್ತೆ ರಿಟರ್ನ್ ನಮ್ಮ ಚಿಕ್ಕಿ ಮನೆಗೆ ಹೋದ್ವಿ. ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬರೋಣ ಅಂತ. ಅಲ್ಲಿ ನನ್ನ ಪಾಪು ಸಹ ಅಲ್ಲೇ ಮಲಗಿದ್ದ ಇನ್ನು. ಸೊ ನೋಡಿ ಇವಳನ್ನ ಕರ್ಕೊಂಡು ಬಂದ್ವಿ. ಇವಳನ್ನ ನಮ್ಮ ಚಿಕ್ಕಿ ಎಲ್ಲ ರೆಡಿ ಮಾಡಿದ್ರು. ಇವರು ಸಹ makeup artist, H D bridal makeup course ಎಲ್ಲ ಮುಗಿಸಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಮೇಕಪ್ ಬೇಕು ಅಂದರೆ ತುಂಬ ರೀಸನಬಲ್ ಪ್ರೈಸಿಗೆ ಮಾಡಿಕೊಡ್ತಾರೆ. ಬೇಕು ಅಂದವರು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನೋಡಿ ಇದು ನನ್ನ ತಂಗಿ ಫೈನಲ್ ಔಟ್ಲುಕ್ ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಗೊಂಬೆ ಥರ. ಸೊ ಅಲ್ಲಿಂದ ನಾವು ಮುಗಿಸ್ಕೊಂಡು ಇಲ್ಲಿ ಮತ್ತೆ ಬಂದ್ವಿ ಮನೆಗೆ. ಇಲ್ಲೆಲ್ಲ ರೆಡಿಯಾಗಿತ್ತು ಆಲ್ರೆಡಿ. ನೋಡಿ ಎಲ್ಲ ಫುಲ್ ರೆಡಿಯಾಗಿತ್ತು. ಮನೇಲಿ ದೇವರಿಗೆ ಅವಳ ಕೈಲಿ ದೀಪ ಹಚ್ಚಿಸಿ ಆಮೇಲೆ ಅಲ್ಲಿ ಕೂರಿಸ್ಬೇಕು ಅಂತೇಳಿ ಅವಳ ಕೈಲಿ ದೀಪ ಹಚ್ಚಿಸ್ತಾ ಇದ್ವಿ. ಸೊ ಇವಳು ದೀಪ ಹಚ್ಚಿ ಮುಗಿಸಿ ಪೂಜೆ ಎಲ್ಲ ಮುಗಿಸಿದ್ಲು. ಜನಗಳೆಲ್ಲ ಆಲ್ರೆಡಿ ಬಂದು ಕಾಯ್ತಾಯಿದ್ರು. ನಾವೇ ಇಲ್ಲಿ ಪೇ ಮೇಕಪ್ ಮಾಡಿ ಕರ್ಕೊಂಡು ಹೋಗೋದು ತುಂಬ ಲೇಟ್ ಆಗಿಬಿಡ್ತು. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಹೋಗಿ ಕೂರಿಸ್ತಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೂರದಿಂದ ಆದ್ರೂ ಆ ಲುಕ್ ತುಂಬ ಚೆನ್ನಾಗಿದೆ, ಡೆಕೋರೇಷನ್ ಲುಕ್ಕು. ಈಗ ನೋಡಿ ಅವಳಿಂದನೇ ಒಂದೊಂದೇ ತಟ್ಟೆಗಳೆಲ್ಲ ಬರ್ತಾಯಿದೆ. ಎಲ್ಲ ಎಷ್ಟೊಂದು ಐಟಮ್ಸ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಕೂಡ ಒಂದಷ್ಟು ಐಟಮ್ಸ್ನ ತೊಗೊಂಡು ಬಂದೆ. ಏನಿಲ್ಲ ಅಂದರೂ ತುಂಬ ಒಂದು ಒಂಬತ್ತರಿಂದ ಹನ್ನೊಂದು ಅಥವಾ ಹನ್ನೆರಡು ತಟ್ಟೆಗಳಿತ್ತು. ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವೀಡಿಯೋಗೆ. ಫ್ರೂಟ್ಸು, ಸ್ವೀಟ್ಸು ಎಲ್ಲ ಇತ್ತು. ನಮ್ಮ ಅಕ್ಕನ ಮಗಳೇ ಈ ವಿಡಿಯೋ ಎಲ್ಲ ಮಾಡಿಕೊಟ್ಟಿರೋದು ನೋಡಿ. ಇವಳು ಇವಾಗ ಹಾಯ್ ಮಾಡ್ತಾಳೆ ನಮ್ಮ ಅಮ್ಮನ ಜೊತೆ.
ಹಾಯ್ ಚೆನ್ನಾಗಿ.
ಇಲ್ಲೂ ಕೂಡ ಅವಳ ಕೈಲಿ ದೀಪ ಹಚ್ಚಿದ್ವಿ. ಸೊ ಆಮೇಲೆಲ್ಲ ಕೂರಿಸಿ ರೆಡಿ ಮಾಡಿ ಇವಾಗ ಎಲ್ಲ ಮುತ್ತೈದೆಯರು ಅರಶಿನ ಕುಂಕುಮ ಇಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ.
ಫ್ಯಾಮಿಲಿ ಎಲ್ಲ ಸೇರಿದ್ರಂದ್ರೇ ಖುಷಿ ಒಂಥರ. ಎಲ್ಲ ಫೋಟೋ ತೊಗೊಳ್ಳೋದು, ಅಜ್ಜಿ ಅಜ್ಜಿದಿರೆಲ್ಲ ಕುತ್ಕೊಂಡು ಮಾತಾಡೋದು, ಆಂಟಿದಿರೆಲ್ಲ ಒಂದು ಗ್ರೂಪ್ ಕುತ್ಕೊಂಡು ಮಾತಾಡೋದು ನೋಡೋಕ್ಕೆ ಒಂಥರ ಖುಷಿಯಾಗಿರುತ್ತೆ. ಈ ಮಕ್ಳುಗಳಂತೂ ತುಂಬ ಚೆನ್ನಾಗಿ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ, ಕುಣಿತಾ ಇರ್ತಾರೆ. ಅವ್ರಿಗೆ ಫಂಕ್ಷನ್ ಅಂದ್ರೇ ಕುಣಿಬೇಕು ಕುಣಿಬೇಕು ಅನಿಸ್ತಿರುತ್ತೆ. ಸೊ ಇಲ್ಲಿ ನಾನು ಸಹ ಅವಳಿಗೆ ಅರಿಶಿನ ಕುಂಕುಮ ಇಟ್ಟು ಅಕ್ಷತೆ ಹಾಕಿದೆ. ಇವಾಗ ಅರಿಶಿನ ಕುಂಕುಮ ಇಡ್ತಾ ಇರೋಳು ನನ್ನ ಮೊದಲನೇ ತಂಗಿ, ಹಾಗೆ ಸೀಮಂತ ಮಾಡ್ಕೊಳ್ತಾ ಇರೋಳು ಎರಡನೇ ತಂಗಿ. ಅಂದರೆ ಇಲ್ಲಿ ಇವರು ನಮ್ಮ ಅಮ್ಮನ ತಂಗಿ ಮಕ್ಕಳು, ಬಟ್ ನನಗೆ ನಮ್ಮ ಅಮ್ಮನ ತಂಗಿ ಮಕ್ಕಳು ಅನ್ನೋ ಫೀಲಲ್ಲೆಲ್ಲ ಸ್ವಂತ ತಂಗಿದಿರ ಥರನೇ ನಾವಿರೋದು. ನಮ್ಮ ಅಮ್ಮನ ಅಕ್ಕ ತಂಗಿದಿರು ಸಹ ಅಷ್ಟೇ ತುಂಬ ಚೆನ್ನಾಗಿದ್ದಾರೆ. ಅವ್ರು ನೋಡಿ ನಮಗೊಂಥರ ಇನ್ಸ್ಪಿರೇಷನ್, ನಾವು ಅಕ್ಕ ತಂಗಿದಿರು ಇದೇ ಥರ ಇರಬೇಕು ಅಂತ. ಇವರೇ ನಮ್ಮ ಆಂಟಿ. ಇವಾಗ ಹಿಂದಿನ ವೀಡಿಯೋದಲ್ಲಿ ಯಾರು ಅರ್ಶಿನ ಕುಂಕುಮ ಇಟ್ಟಲ್ಲ, ಸೊ ಅವರಮ್ಮ ಇವರು. ಇವರೇ ನಮ್ಮ ಚಿಕ್ಕಿ ಮೇಕಪ್ ಆರ್ಟಿಸ್ಟ್. ನೋಡಿ ಅವರೇ ಫುಲ್ ಗ್ರ್ಯಾಂಡಾಗಿ ರೆಡಿ ಆಗಿಬಿಟ್ಟಿದ್ದಾರೆ. ಅದಕ್ಕೆ ನಾವು ರೇಗಿಸ್ತಾ ಇದ್ವಿ ಅವ್ರನ್ನ, ನಿಮ್ಮದೇನೆ ಸೀಮಂತ ಅಂತ. ಅವರು ಟೇಲರ್ ಸಹ ಹೌದು, ಬ್ಲೌಸಸ್ ಸ್ಟಿಚ್ ಮಾಡ್ತಾರೆ, ಡ್ರೆಸ್ಸಸ್ ಸ್ಟಿಚ್ ಮಾಡ್ತಾರೆ, ಗೌನ್ಸು ಸಹ ಸ್ಟಿಚ್ ಮಾಡ್ತಾರೆ, ರೀಸನಬಲ್ ಪ್ರೈಸ್ಗೆ ಸ್ಟಿಚ್ ಮಾಡ್ತಾರೆ. ನಾನು ಆಗಲೇ ನನ್ನ ತಮ್ಮ ಏನು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದ್ನಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ನಲ್ಲ, ಸೊ ಅವನು ಇವ್ರ ಮೊದಲನೇ ಮಗ. ನನಗೂ ಅವ್ರಿಗೂ ಜಾಸ್ತಿ ಏನು ಡಿಫ್ರೆನ್ಸ್, ಏಜ್ ಡಿಫ್ರೆನ್ಸ್ ಇಲ್ಲದೆ ಇರೋದ್ರಿಂದ ನಾನು ಅವ್ರನ್ನ ಚಿಕ್ಕಿ ಅಂತೇನು ಕರೆಯೋದಿಲ್ಲ, ಅಕ್ಕ ಅಂತಲೇ ಕರೆಯೋದು. ಅವರನ್ನು ಜೊತೆಲೇ ಬೆಳ್ಕೊಂಡಿರೋದ್ರಿಂದ ಸೊ ಸ್ವಂತ ಅಕ್ಕ ತಂಗಿ ಥರನೇ ಬೆಳ್ಕೊಂಡಿರೋದು. ಸೊ ಈಗ ಎಲ್ಲಿ ಮೂರು ಜನ ಮುತ್ತೈದೆಯರು ಅರ್ಶಿನ ಕುಂಕುಮ ಇಟ್ಟಾದಮೇಲೆ ಗಂಡನ ಕೈಲಿ ಅರ್ಶಿನ ಕುಂಕುಮ ಇಡಿಸ್ತಿದ್ದೀವಿ. ಸೊ ಅದೆಲ್ಲ ಆದಮೇಲೆ ನೋಡಿ ಇಲ್ಲಿ ಫಂಕ್ಷನ್ ಅಂದಮೇಲೆ ಹೇಳಿದ್ನಲ್ಲ, ಸೆಲ್ಫಿ ತೊಗೊಳ್ಳೋದು ಎಲ್ಲ ಕಾಮನ್ ಆಗ್ಬಿಟ್ಟಿದೆ. ಇವರು ನಮ್ಮ ಮಾವನ ಹೆಂಡ್ತಿ. ಇಲ್ಲಿ ನೋಡಿ ಅವಳ ಕೈಲಿ ಅರ್ಶಿನ ಕುಂಕುಮ ಕೊಟ್ಟಾದ್ಮೇಲೆ ಪ್ರತಿಯೊಬ್ಬರಿಗೂ ದೊಡ್ಡವ್ರಿಗೆ ಎಲೆ ಅಡಿಕೆ ಬಾಳೆಹಣ್ಣು ಕೊಡಿಸ್ತಾರೆ. ನನ್ನ ತಂಗಿ ನೋಡಿ ಇಲ್ಲಿ ಫೋಟೋಗೋಸ್ಕರ ಮತ್ತೆ ಇಸ್ಕೊಳ್ತಾ ಇದ್ಲು. ನಾನು ಒಂದೇ ಕಡೆ ಕೊಡೋದು ಅಂದಿದ ತಕ್ಷಣ ನಮ್ಮ ಮನೇಲಿ ಎರಡು ಕೈಯಲ್ಲಿ ಇಸ್ಕೋಬೇಕು ಸುಮ್ಮನೆ ಅಂತ ತಮಾಷೆ ಮಾಡ್ತಿದ್ದಾಳೆ. ಅವಳಿಗಿಂತ ದೊಡ್ಡವ್ರು ಯಾರು ಇರ್ತಾರೆ, ಚಿಕ್ಕಮ್ಮ, ಅಕ್ಕ, ಅತ್ತೆದಿರು, ಅವ್ರಿಗೆಲ್ಲ ಎಲೆ ಅಡಿಕೆ ಕೊಡಿಸ್ತೀವಿ. ಇವರು ನಮ್ಮ ಅತ್ತೆ, ನಮ್ಮ ಅಮ್ಮನ ಅಣ್ಣನ ಹೆಂಡತಿ. ಸೊ ಅವ್ರಿಗೂ ಸಹ ಎಲೆ ಅಡಿಕೆ ಕೊಡಿಸಿದ್ವಿ. ನೋಡಿ ಇಲ್ಲಿ ಒಂದಷ್ಟು ಜನ ಕೊಟ್ಟಿರೋ ಕ್ಲಿಪ್ಸ್ನ ಹಾಕಿದ್ದೀನಿ. ಅವರೆಲ್ಲ ಅವ್ರ ಚಿಕ್ಕಮ್ಮಂದಿರು, ಅಂದರೆ ಅಪ್ಪನ ತಮ್ಮನ ಹೆಂಡತಿ ಅವರೆಲ್ಲ ಇರ್ತಾರಲ್ಲ, ಸೊ ಆ ಥರ. ಇಲ್ಲಿ ನೋಡಿ ಮಕ್ಳುಗಳೆಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ನಮ್ಮ ಮನೆಯ ನಮ್ಮ ಫ್ಯಾಮಿಲಿಯ ಪುಟಾಣಿಗಳವರು. ಅವ್ರದ್ದೊಂದು ಕ್ಲಿಪ್ಸ್ ಇದೆ, ಅವ್ರದ್ದು ಆ್ಯಡ್ ಮಾಡಿದ್ದೀನಿ. ನೋಡಿ ಇವರೆಲ್ಲ ಪುಟಾಣಿ ಮಕ್ಕಳು. ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿಲಿ ಏನೇ ಫಂಕ್ಷನ್ ಅಂದರೂ ಚೆನ್ನಾಗಿ ರೆಡಿಯಾಗಿ ಓಡಾಡ್ತಾ ಇರ್ತಾರೆ, ನೋಡೋಕೆ ಒಂಥರ ಚಂದ. ಇವರು ನಮ್ಮ ಅಜ್ಜಿ ಮನೆಯ ಮೂರು ಜನ ಸೊಸೆದಿರು ಇವರು. ನೋಡಿ ಇವರೇ ನಮ್ಮ ಅಜ್ಜಿ, ನಮ್ಮ ಅಮ್ಮನ ಅಮ್ಮ. ಇವಳು ನಮ್ಮ ಅಕ್ಕನ ಮಗಳು ವೀಡಿಯೋ ಮಾಡ್ತಿದ್ದವಳು. ಸೊ ಇವ್ರದ್ದೆಲ್ಲ ಫೋಟೋ ಆಯಿತು. ನೆಕ್ಸ್ಟ್ ಊಟ ಸ್ಟಾರ್ಟ್ ಆಯಿತು. ಊಟ ಸಹ ಎಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲರೂ ಅದೇ ಹೇಳಿದ್ರು ಊಟ ತುಂಬ ಚೆನ್ನಾಗಿತ್ತು ಅಂತ. ಅದೇ ಖುಷಿ ಅಲ್ವಾ, ಯಾವುದೇ ಫಂಕ್ಷನಲ್ಲಾಗಲಿ ಊಟ ಚೆನ್ನಾಗಿದ್ರೇ ಜನಗಳು ಇಷ್ಟಪಡ್ತಾರೆ.
ಮಲ್ಲ ಕಾಯ್ ಮಾಡು, ನಿನ್ನ ಹೈಲೈಟ್ ಮಾಡ್ತೀನಿ ನೋಡಿ ನಾನು ಎಲ್ಲ ಕಡೆ.
ಇಲ್ಲಿ ನೋಡಿ, ನಮ್ಮ ಆಂಟಿ ಒಬ್ಬರು ಅವ್ರ ಫ್ರೆಂಡ್ ದೋಸ್ತ್ ಜೊತೆ ಕುತ್ಕೊಂಡಿದ್ದಾರೆ. ಯಾವಾಗಲೂ ತುಂಬ ಬೆಸ್ಟ್ ಫ್ರೆಂಡ್ಸು ಇವರು. ತುಂಬ ದೂರ ಊರಲ್ಲಿರೋದು, ಆಂಟಿ ಬೆಂಗಳೂರಲ್ಲಿರೋದು. ಬಟ್ ಸ್ಟಿಲ್ ನೋಡಬೇಕು ಅನ್ಸಿದ್ರೆ ಹೋಗಿ ಎರಡು ದಿನ ಮೂರು ದಿನ ಅವ್ರ ಮನೇಲಿ ಇದ್ಬಿಟ್ಟು ಬರ್ತಾರೆ.
ಹಾಯ್ ಮಾಡಿ ಮೀನಮ್ಮ ಇವಾಗ ನೀನು.
ತುಂಬ ಚೆನ್ನಾಗಿ ಕ್ಲೋಸ್ ಆಗಿದ್ದಾರೆ, ತುಂಬ ವರ್ಷದಿಂದ ಫ್ರೆಂಡ್ಸು. ನಮ್ಮ ಆಂಟಿನೂ ಅಷ್ಟೇ, ಬೆಂಗಳೂರಿಗೆ ಬಂದರೆ ಅವ್ರ ಮನೆಗೆ ಹೋಗ್ಬಿಟ್ಟೇ ಬರೋದು, ಹೋಗದೆ ಅಂತೂ ಬರೋದೇ ಇಲ್ಲ. ಮತ್ತು ಇವಾಗ ತಿನ್ನಿಸ್ತಿದ್ದಾರಲ್ಲ ಅವರು ನಮ್ಮ ಆಂಟಿ, ತಿನ್ನಿಸ್ಕೊಳ್ತಾರೋರು ಸಹ ನಮ್ಮ ಆಂಟಿನೇ. ಇವರು ನಮ್ಮ ಅಮ್ಮನ ಅಕ್ಕ ತಂಗಿದಿರು. ಅಮ್ಮ ಮೊದಲನೆಯವರು, ಇವಾಗ ಸೀಮಂತ ಮಾಡ್ಕೊಳ್ತಿರೋರು ಎರಡನೇ ಆಂಟಿ ಮಗಳು. ಮೂರನೇ ಆಂಟಿ ಮಗಳು ಆವಾಗಲೇ ನನಗೆ ಎಲೆ ಅಡಿಕೆ ಇಲ್ಲ ಮನೇಲಿ ಅಂತ ಹೇಳಿದ್ರಲ್ಲ ಅವರು. ಸೊ ನಾಲ್ಕನೇವರು ನಮ್ಮ ಚಿಕ್ಕಿ. ಇದೆಲ್ಲ ಮುಗಿಸ್ಕೊಂಡು ಕೇಕ್ ಕಟ್ ಮಾಡಿಸ್ಬೇಕು ಅಂತ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಸೊ ಕೇಕ್ ಕಟ್ ಮಾಡಿಸ್ದೆಲ್ಲ ಮುಗಿಸಿದ್ಮೇಲೆ ಅವಳಿಗೆ ಆರತಿ ಮಾಡಿ, ಅಲ್ಲೇ ಪಕ್ಕದಲ್ಲಿ ಪಾರ್ಕ್ ಇದ್ದಿದ್ದರಿಂದ ಸೊ ಪಾರ್ಕ್ ಕರ್ಕೊಂಡೋಗಿ ಒಂದಷ್ಟು ಫೋಟೋಸ್ನ ಕ್ಯಾಪ್ಚರ್ ಮಾಡೋಣ ಅಂತ ಫೋಟೋಗ್ರಾಫರ್ ಹೇಳಿದ್ರು. ಸೊ ಹಾಗಾಗಿ ಆರತಿ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಪಾರ್ಕಿಗೆ ಕರ್ಕೊಂಡು ಹೋದ್ವಿ. ಅಲ್ಲೊಂದಷ್ಟು ಫೋಟೋಸ್ನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸು ಸಹ. ನಾನು ಆ ಕ್ಲಿಪ್ಸ್ಗಳನ್ನು ಸಹ ಆ್ಯಡ್ ಮಾಡಿದ್ದೀನಿ ಲಾಸ್ಟಲ್ಲಿ, ನೋಡಿ ತುಂಬ ಚೆನ್ನಾಗಿ ಬಂದಿದೆ ಫೋಟೋಸು. ನೋಡಿ ಇಲ್ಲಿ ಪಾರ್ಕಲ್ಲೆಲ್ಲ ಫೋಟೋಸ್ ಕ್ಯಾಪ್ಚರ್ ಮಾಡ್ತಿದ್ರು. ನಮ್ಮ ಪಾಪು ಅಂತೂ ನನ್ನ ಬಿಡ್ತಾನೇ ಇರಲಿಲ್ಲ, ತುಂಬ ಹಠ ಮಾಡ್ತಾಯಿದ್ದ. ಅವರಪ್ಪನೂ ಸಹ ಬಿಡ್ತಾ ಇರಲಿಲ್ಲ. ಈ ವಿಡಿಯೋ ಮಾಡಿರೋದು ನನ್ನ ತಮ್ಮ ಗೌಡ ಅಂತ. ಈ ವಿಡಿಯೋ ಕ್ಯಾಪ್ಚರ್ ಮಾಡಿರೋದೇ ನನಗೆ ಗೊತ್ತಿರಲಿಲ್ಲ. ಈವ್ನಿಂಗ್ ಎಲ್ಲ ಮನೆಗೆ ಬಂದಮೇಲೆ ಅವನು ನನಗೆ ಈ ವಿಡಿಯೋ ಕಳಿಸಿ, ಅಕ್ಕ ಇದನ್ನ ಆ್ಯಡ್ ಮಾಡು ಯೂಟ್ಯೂಬ್ಗೆ ಅಂತ ಕಳಿಸಿದ್ದ. ಸೊ ಹಂಗಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿತ್ತು. ಹಾಗೆ ಇವ್ರ ಜೊತೆಗೆ ನಾವು ಒಂದೆರಡು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತೇಳಿ ಫೋಟೋಸ್ ಸಹ ತೆಗೆಸ್ಕೊಂಡ್ವಿ. ನನ್ನ ಹಸ್ಬೆಂಡು, ನಾನು, ನಮ್ಮ ಪಾಪು, ಹಾಗೆ ನಮ್ಮ ಚಿಕ್ಕಿ ಎಲ್ಲ ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ಬಂದು ನಾವು ಊಟ ಮುಗಿಸ್ಕೊಂಡು ಇನ್ನೇನು ಎಲ್ಲರೂ ಹೊರಟೋಗಿದ್ರು ಆಲ್ರೆಡಿ, ನಾವು ಮಾತ್ರ ಇದ್ದಿದ್ದು. ಸೊ ಲೇಟ್ ಆಯಿತು ಅಂತೇಳಿ ಡೆಕೋರೇಷನ್ ರಿಮೂವ್ ಮಾಡೋಣ ಅಂತ ಹೋದ್ವಿ. ಡೆಕೋರೇಷನ್ ರಿಮೂವ್ ಮಾಡಬೇಕಾದ್ರೆ ಬೇಜಾರಾಗ್ತಿತ್ತು, ಮಾಡುವಾಗ ಎಷ್ಟು ಕಷ್ಟ, ಎಷ್ಟು ಈಸಿಯಾಗಿ ರಿಮೂವ್ ಮಾಡಿಬಿಡ್ತೀವಿ ಅಂತ. ನೋಡಿ, ನಾನಿಲ್ಲಿ ಫೋಟೋಸ್ದು ಒಂದಷ್ಟು ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಫೋಟೋಸು. ನನ್ನ ಮಗ ಅಂತೂ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪ್ರೆಷನ್ ಕೊಟ್ಟು ತೆಗೆಸ್ಕೊಂಡಿದ್ದಾನೆ. ನಮಗೆಲ್ಲ ಹೆಣ್ಣು ಪಾಪು ಆಗಬೇಕು ಅಂತ ಆಸೆ ಇದೆ, ಅವಳಿಗೂ ಕೂಡ ಹೆಣ್ಣು ಪಾಪು ಆಗಬೇಕಂತ ಆಸೆ ಇದೆ. ನೋಡೋಣ, ಹೆಲ್ದಿಯಾಗಿ ಯಾವ ಪಾಪು ಆದರೂ ಓಕೆ ಅಂತ ಒಂದು ಮೈಂಡ್ಸೆಟ್ಟಲ್ಲಿ ಫಿಕ್ಸ್ ಆಗಿದ್ದೀವಿ. ಸೊ ನೋಡಿದ್ರಲ್ಲ, ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.